ಪರಮಾಣು ಯುದ್ಧವು ನಾಗರಿಕತೆಯನ್ನು ನಾಶಪಡಿಸಿದ 97 ವರ್ಷಗಳ ನಂತರ ಮಾನವೀಯತೆಯ ಏಕಾಂಗಿ ಬದುಕುಳಿದವರಿಗೆ ವಸತಿ ನೌಕೆಯು 100 ಬಾಲಾಪರಾಧಿಗಳನ್ನು ಮರಳಿ ಭೂಮಿಗೆ ಕಳುಹಿಸಿದಾಗ ಗ್ರಹವನ್ನು ಮತ್ತೆ ಜನಭರಿತ ಅಂದರೆ ಜನಸಂದಣಿ ಮಾಡಲು ಆಶಿಸ್ತಾನೆ. ಅವನ ಜೀವವನ್ನು ಉಳಿಸಲು ಅವಳು ಸ್ಟ್ರಾಂಗ್ ಔಷಧವನ್ನು ಯೂಸ್ ಮಾಡ್ತಾಳೆ. ಅದು ನಿಯಮಗಳಿಗೆ ವಿರುದ್ಧವಾಗಿತ್ತು. ಆ ಹೊಗೆಯಿಂದ ಸಂತ್ರಸ್ತರಾದ ಜನರು ಬದುಕುಳಿಯಲು ಪ್ರಯತ್ನ ಮಾಡುವುದೇ ಈ ಭಯಾನಕ ಕತೆ. ಈ ಚಿತ್ರದ ನಿರ್ದೇಶಕ ಜೇಸನ್ ರೋಥೆನ್ಬರ್ಗ್. ಈ ಚಿತ್ರದಲ್ಲಿ Elijah Taylor, Bob Morley, Mary Avgeropoulos ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು Mystery, Drama, ಸೈಂಟಿಫಿಕ್ ಚಿತ್ರವಾಗಿದ್ದು, ಈ ಚಿತ್ರದ IMDb rating 7.1 ಮತ್ತು ರಾಟನ್ ಟೊಮೊಟೊದಲ್ಲಿ 93% ಸ್ಕೋರ್ ಮಾಡಿದೆ ಮತ್ತು 67% ಆಡಿಯನ್ಸ್ ಸ್ಕೋರ್. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಮಗೆ ಭೂಮಿಯ ಮೇಲೆ ಅಪಾಯಕಾರಿ ರಾಸಾಯನಿಕ ಅಸ್ತ್ರಗಳ ಬಳಕೆಯಿಂದಾಗಿ ಭೂಮಿಯು ಮನುಷ್ಯರಿಗೆ ಬದುಕಲು ಅಥವಾ ಉಸಿರಾಡಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿಯೇ ಬದುಕುಳಿದವರು ಆಕಾಶದಲ್ಲಿ ಮತ್ತು ಅವರ ಜೀವನವನ್ನು ದೊಡ್ಡ ಬಾಹ್ಯಾಕಾಶ ನಿಲ್ದಾಣವನ್ನು ಮಾಡಿದರು. ಅದರ ಹೆಸರು ಆರ್ಕ್. ಈ ಜನರು ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರು ತಮ್ಮ ಜೀವನವನ್ನು ಬಹಳ ಆರಾಮವಾಗಿ ನಡೆಸುತ್ತಿದ್ದರು ಅಂತ ಜನರು 97 ವರ್ಷಗಳಿಂದ ಆರ್ಕ್ ಮೇಲೆ ವಾಸಿಸುತ್ತಿದ್ದಾರೆ. ಈಗ ಆರ್ಕ್ನಲ್ಲಿ ಕಡಿಮೆ ಆಕ್ಸಿಜನ್ ಉಳಿದಿದೆ ಅಂತ ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಇದರೊಂದಿಗೆ ಅವರು ಕೇವಲ 6 ತಿಂಗಳು ಬದುಕಲು ಸಾಧ್ಯವಾಗುತ್ತದೆ. ಆರ್ಕ್ ಮೇಲೆ ವಾಸಿಸುವ ನಿಯಮಗಳನ್ನು ಮಾಡಲಾಯಿತು. ಯಾರಾದರೂ ತಪ್ಪು ಮಾಡಿದರೆ ಅಥವಾ ನಿಯಮಗಳನ್ನು ಅನುಸರಿಸದಿದ್ದರೆ ಶಿಕ್ಷೆಯಾಗಿ ಆಕಾಶದಲ್ಲಿರುವ ಓಪನ್ ಸ್ಪೇಸ್ಗೆ ಎಸೆಯಲಾಯಿತು. 18 ವರ್ಷಕ್ಕಿಂತ ಮೇಲ್ಪಟ್ಟವರು ಆರ್ಕ್ ಹೊರಗೆ ಎಸೆಯುವ ಶಿಕ್ಷೆಯನ್ನು ಅವರಿಗೆ ಮಾತ್ರ ನೀಡಲಾಯಿತು ಮತ್ತು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ತಪ್ಪು ಮಾಡಿದರೆ ಅವರನ್ನು ಜೈಲಿನಲ್ಲಿ ಬಂಧಿಸಲಾಯಿತು ಮತ್ತು ಇಲ್ಲಿ ಒಂದು ಮಗುವನ್ನು ಮಾತ್ರ ಜನಿಸಲು ಅನುಮತಿಸಲಾಗಿದೆ. ಇದರಿಂದ ಜನಭರಿತ ಅಂದರೆ ಜನಸಂದಣಿ ಹೆಚ್ಚಾಗುವುದಿಲ್ಲ. ಮತ್ತು ಈಗ ಆಕ್ಸಿಜನ್ದ ಕೊರತೆಯಿಂದಾಗಿ ನಾವು ಖೈದಿಗಳನ್ನು ಭೂಮಿಯ ಮೇಲೆ ಕಳುಹಿಸುತ್ತೇವೆ ಅಂತ ಸರ್ಕಾರ ಡಿಸೈಡ್ ಮಾಡುತ್ತದೆ. ಖೈದಿಗಳು ಭೂಮಿಯ ಮೇಲೆ ಸತರೂ ಸಹ ಭೂಮಿಯು ಜೀವವನ್ನು ಬೆಂಬಲಿಸುವ ಸಾಮರ್ಥ್ಯವನ್ನು ಹೊಂದಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಕಂಡುಹಿಡಿಯುವುದು. ಅವರೆಲ್ಲರೂ ಅಪರಾಧಿಗಳಾಗಿರುವುದರಿಂದ ಅವರಿಗೆ ಯಾವುದೇ ನಷ್ಟವಿಲ್ಲ ಮತ್ತು ನೆಲವು ಉತ್ತಮವಾಗಿದ್ದರೆ ಅದು ಸಂತೋಷದ ವಿಷಯವಾಗಿದೆ. ಏಕೆಂದರೆ ಈ ಜನರು ಯಾವುದೇ ತೊಂದರೆಯಿಲ್ಲದೆ ವಾಸಿಸುತ್ತಾರೆ. ಆಹಾರ, ನೀರು, ಆಕ್ಸಿಜನ್ ಯಾವುದಕ್ಕೂ ಕೊರತೆಯಾಗುವುದಿಲ್ಲ. ಆದರೆ ಇದು ಸಂಭವಿಸದಿದ್ದರೆ 6 ತಿಂಗಳ ನಂತರ ಅವರ ಆರ್ಕ್ ಸಹ ಶಾಶ್ವತವಾಗಿ ಕೊನೆಗೊಳ್ಳುತ್ತದೆ. ಆದ್ದರಿಂದ ಈಗ ಮಾನವೀಯತೆಯನ್ನು ಉಳಿಸಲು ಕೈದಿಗಳನ್ನು ಭೂಮಿಗೆ ಕಳುಹಿಸಲು ಎಲ್ಲರೂ ಒಪ್ಪುತ್ತಾರೆ. ಎಲ್ಲ ಕೈದಿಗಳ ಕೈಗೂ ಬ್ರಾಸ್ಲೆಟ್ ತೊಡಿಸಲಾಗುತ್ತೆ. ಆದ್ದರಿಂದ ಆರ್ಕ್ ಜನರು ಎಷ್ಟು ಕಾಲ ಬದುಕಬಲ್ಲರು ಅಂತ ನೋಡಬಹುದು ಮತ್ತು ಅವರ ಮೇಲೆ ನಿಗಾ ಇರಿಸಿ ಅವರೊಂದಿಗೆ ಸಂವಹನ ನಡೆಸಲು ಅವರ ಸ್ಪೇಸ್ ಶಿಪ್ ಅಲ್ಲಿ ರೇಡಿಯೋವನ್ನು ಸಹ ಸ್ಥಾಪಿಸಲಾಗಿದೆ ಮತ್ತು ಅದು ಇಲ್ಲಿದೆ. ಇದರೊಂದಿಗೆ ಅವರನ್ನು ಭೂಮಿಗೆ ಕಳುಹಿಸಲಾಗುತ್ತದೆ. ಆರ್ಕ್ನಲ್ಲಿ ಶ್ರೀಮಂತರು, ಬಡವರು, ಚಿಕ್ಕವರು ಮತ್ತು ದೊಡ್ಡವರು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಪರಿಗಣಿಸುತ್ತಾರೆ. ಅಪರಾಧಿ ಯಾರೇ ಆಗಿರಲಿ ಎಲ್ಲರಿಗೂ ಶಿಕ್ಷೆಯಾಗುತ್ತದೆ. ಕೈದಿಗಳಲ್ಲಿ ಆರ್ಕ್ ಅವನು ಲೀಡರ್ನ ಮಗ ಮತ್ತು ಅತ್ಯಂತ ಸಮರ್ಥ ಡಾಕ್ಟರ್ ಮಗಳಾದ ಕ್ಲಾರ್ಕ್ ಕೂಡ ಸೇರಿದ್ದರು. ವಿಜ್ಞಾನಿಯಾಗಿದ್ದ ಕ್ಲಾರ್ಕ್ನ ತಂದೆಯನ್ನು ಸಹ ಬಾಹ್ಯಾಕಾಶಕ್ಕೆ ಎಸೆಯಲಾಯಿತು. ಆರ್ಕ್ನ ಜನರಿಗೆ ಕಡಿಮೆ ಸಮಯವಿದೆ ಅಂತ ಅವರು ಮೊದಲು ಕಂಡುಕೊಂಡರು. ಯಾರು ಯಾರು ತಮ್ಮ ಜೀವನದಿಂದ ಬೇಸತ್ತಿದ್ದಾರೆ, ಆಕ್ಸಿಜನ್ ಖಾಲಿಯಾಗುವ ಮೊದಲು ಅವರನ್ನು ಬಾಹ್ಯಾಕಾಶಕ್ಕೆ ಎಸೆಯಬೇಕು ಮತ್ತು ಇದು ಎಲ್ಲರಿಗೂ ತಿಳಿದಿರಬೇಕು. ಆದರೆ ಆರ್ಕ್ ಸರ್ಕಾರ ಅವನ ಮಾತನ್ನು ಕೇಳಲಿಲ್ಲ. ಜನರು ಕಳವಳಕ್ಕೆ ಒಳಗಾಗದಂತೆ ಈ ರಹಸ್ಯವನ್ನು ಇರಿಸಲಾಗಿದೆ. ಆದರೆ ಕ್ಲಾರ್ಕ್ನ ಫಾದರ್ ಇದನ್ನು ನಂಬಲು ನಿರಾಕರಿಸಿದಾಗ ಆ ಕೈದಿಗಳನ್ನು ಅವನನ್ನು ಸ್ಪೇಸ್ ಶಿಪ್ನ ಪರದೆಯ ಮೇಲೆ ಬಾಹ್ಯಾಕಾಶಕ್ಕೆ ಎಸೆಯಲಾಯಿತು. ಆರ್ಕ್ನ ಲೀಡರ್ ಬಂದು ನೀವು ನೆಲವನ್ನು ತಲುಪಿದ ತಕ್ಷಣ ಆರ್ಮಿ ಕ್ಯಾಂಪ್ಗೆ ಹೋಗಿ, ಏಕೆಂದರೆ ನೀವು ಅಲ್ಲಿ ನಿಮ್ಮನ್ನು ಉಳಿಸಿಕೊಳ್ಳಬಹುದು. ಪ್ರತಿಯೊಬ್ಬರೂ ಅವನ ಮಾತನ್ನು ಬಹಳ ಎಚ್ಚರಿಕೆಯಿಂದ ಕೇಳುತ್ತಾರೆ, ಆದರೆ ಸೀರಿಯಸ್ ಆಗಿ ತೆಗೆದುಕೊಳ್ಳುವುದಿಲ್ಲ. ಯಾಕೆಂದರೆ ಅವರ ಕಟ್ಟುನಿಟ್ಟಾದ ತತ್ವಗಳಿಂದಾಗಿ ಲೀಡರ್ ಯಾರಿಗೂ ಇಷ್ಟವಿರಲಿಲ್ಲ. ಆಗ ಕ್ಲಾರ್ಕ್ನ ಸ್ನೇಹಿತನಾಗಿದ್ದ ಒಬ್ಬ ಹುಡುಗ ತನ್ನ ಬೆಲ್ಟ್ ತೆರೆಯುತ್ತದೆ ಮತ್ತು ಗಾಳಿಯಲ್ಲಿ ಹಾರಿ ಹೋಗುತ್ತಾರೆ. ಇದನ್ನು ಮಾಡಲು ಕ್ಲಾರ್ಕ್ ಅವನನ್ನು ತಡೆಯುತ್ತಿದ್ದನು, ಆದರೆ ಅವನು ಕೇಳಲಿಲ್ಲ. ಅವನನ್ನು ನೋಡಿ ಇನ್ನೂ ಇಬ್ಬರು ಖೈದಿಗಳು ಇದನ್ನು ಮಾಡ್ತಾರೆ. ಆದರೆ ಸ್ಪೇಸ್ ಶಿಪ್ ಸ್ವಲ್ಪ ತಿರುಗಿದ ನಂತರ ಅವರು ತುಂಬಾ ಕೆಟ್ಟದಾಗಿ ಬಿದ್ದರು ಮತ್ತು ಅವರು ಸತ್ತರು. ಪ್ರತಿಯೊಬ್ಬರು ನೋಡಲು ತುಂಬಾ ಕೆಟ್ಟದಾಗಿ ಭಾವಿಸ್ತಾರೆ. ನೆಲವನ್ನು ತಲುಪಿದ ನಂತರ ಪರಿಸರವು ಸಂಪೂರ್ಣವಾಗಿ ಉತ್ತಮವಾಗಿದೆ ಅಂತ ಅವರು ನೋಡ್ತಾರೆ. ನೀವು ಇಲ್ಲಿ ಉಸಿರಾಡಬಹುದು ಮತ್ತು ಅಲ್ಲಿ ಜೀವನ ಸಾಧ್ಯ. ಗಾರ್ಡ್ನ ಸಹೋದರಿಯಾಗಿದ್ದ ಆಕ್ಟೇವಿಯಾ ಮೊದಲು ಶಿಪ್ನಿಂದ ಹೊರಬರುತ್ತಾಳೆ ಮತ್ತು ಅವರ ತಾಯಿ ಅವಳು ಮಗುವಿಗೆ ಜನ್ಮ ನೀಡುವ ತತ್ವವನ್ನು ಅನುಸರಿಸದ ಕಾರಣ ತಾಯಿಯನ್ನು ಸಹ ಬಾಹ್ಯಾಕಾಶಕ್ಕೆ ಅಂದರೆ ಸ್ಪೇಸ್ಗೆ ಎಸೆಯಲಾಯಿತು. ಅವಳು ಎರಡನೇ ಮಗಳಿಗೆ ಜನ್ಮ ನೀಡಿದಳು. ಭೂಮಿಗೆ ಬಂದಿದ್ದಕ್ಕೆ ಎಲ್ಲರಿಗೂ ತುಂಬಾ ಖುಷಿಯಾಯಿತು, ಏಕೆಂದರೆ ಈಗ ಅವರು ಸ್ವತಂತ್ರರಾಗಿದ್ದರು. ಆರ್ಕ್ನ ಜನರು ಖೈದಿಗಳನ್ನು ಸಂಪರ್ಕಿಸಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅವರ ಎಲ್ಲ ಡಿವೈಸ್ಗಳು ಹಾನಿಗೊಳಗಾಗಿದ್ದವು. ಕೇವಲ ಬ್ರಾಸ್ಲೆಟ್ ಸಹಾಯದಿಂದ ಇಬ್ಬರನ್ನು ಹೊರತುಪಡಿಸಿ ಎಲ್ಲರೂ ಜೀವಂತವಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಅವರು ಹೇಗೆ ಸತ್ತರು ಎಂಬುದು ಅವರಿಗೆ ತಿಳಿದಿಲ್ಲ. ಈ ಕಾರಣದಿಂದಾಗಿ ಆರ್ಕ್ ಅಧಿಕಾರಿ ಹೇಳ್ತಾರೆ, ನೆಲವು ಇನ್ನೂ ಬದುಕಲು ಯೋಗ್ಯವಾಗಿಲ್ಲ ಅಂತ ನಾನು ಭಾವಿಸುತ್ತೇನೆ. ಅದಕ್ಕೆ ಅವರಿಬ್ಬರೂ ಸತ್ತರು ಮತ್ತು ಈಗ ಅವರ ಜೀವಗಳನ್ನು ಉಳಿಸಲು ಕೆಲವು ಜನರನ್ನು ಬಾಹ್ಯಾಕಾಶಕ್ಕೆ ಎಸೆಯಬೇಕು. ಆದ್ದರಿಂದ ಆಕ್ಸಿಜನ್ ಸಾಧ್ಯವಾದಷ್ಟು ಕಡಿಮೆ ಬಳಸಲಾಗುತ್ತದೆ. ಅದರ ಪ್ರಕಾರ ಇಲ್ಲಿನ ಡಾಕ್ಟರು ನಾವು ಸ್ವಲ್ಪ ತಾಳ್ಮೆಯಿಂದಿರಬೇಕು ಅಂತ ಕ್ಲಾರ್ಕ್ನ ತಾಯಿ ಹೇಳ್ತಾರೆ. ಬೇರೆ ಯಾವುದೋ ಕಾರಣಕ್ಕಾಗಿ ಅವರು ಸತ್ತಿರಬೇಕು, ಏಕೆಂದರೆ ಅದು ಭೂಮಿಯ ಕಾರಣವಾಗಿದ್ದರೆ ಆಗ ಎಲ್ಲರೂ ಹೊರಡುವ ಮುನ್ನ ಸಾಯುತ್ತಿದ್ದರು ಅಂತ ಗೊತ್ತಾಗಿತ್ತು. ಖೈದಿಯೊಬ್ಬ ಲೀಡರ್ಗೆ ಗುಂಡು ಹಾರಿಸಿದ್ದ, ಹಾಗಾಗಿಯೇ ಈಗ ಅವರ ಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಡಾಕ್ಟರು ಅವನನ್ನು ನೋಡಲು ಬೇಗನೆ ಬಂದರು. ಆತನ ಜೀವ ಉಳಿಸಲು ಸಾಕಷ್ಟು ಔಷಧಿ ಯೂಸ್ ಮಾಡ್ತಾಳೆ. ಇದು ಆರ್ಕ್ನ ತತ್ವಕ್ಕೆ ವಿರುದ್ಧವಾಗಿತ್ತು. ಹಾಗಾಗಿ ಆಕೆಯು ಶಿಕ್ಷೆಗೆ ಟಾರ್ಗೆಟ್ ಆದಳು ಮತ್ತು ಅವಳನ್ನು ಬಾಹ್ಯಾಕಾಶದಲ್ಲಿ ಎಸೆಯುವ ನಿರ್ಧಾರವನ್ನು ಮಾಡಲಾಗಿದೆ. ಆದರೆ ಮರುದಿನ ಅವಳು ಶಿಕ್ಷೆಯನ್ನು ಸ್ಟಾರ್ಟ್ ಮಾಡಿದಾಗ ಆಕೆಯ ಜೀವವನ್ನು ಉಳಿಸಲು ಲೀಡರ್ ಅಲ್ಲಿಗೆ ಬಂದಿದ್ದ. ಇದನ್ನು ಮಾಡಬೇಡಿ ಅಂತ ಹೇಳ್ತಾರೆ, ಏಕೆಂದರೆ ನೀವು ಹೀಗೆ ಮಾಡಿದರೆ ನಮ್ಮ ಯೋಗ್ಯ ಡಾಕ್ಟರನ್ನು ನಾವು ಕಳೆದುಕೊಳ್ಳುತ್ತೇವೆ. ಈ ಬಗ್ಗೆ ಅವರು ವಾಗ್ವಾದ ನಡೆಸಿದರು. ಆದರೆ ಡಾಕ್ಟರ ಶಿಕ್ಷೆಯನ್ನು ಕ್ಷಮಿಸಲಾಗಿದೆ. ಮತ್ತೊಂದೆಡೆ ಕ್ಲಾರ್ಕ್ ಮತ್ತು ಲೀಡರ್ನ ಮಗ ಆರ್ಮಿ ಕ್ಯಾಂಪ್ ಅನ್ನು ಹುಡುಕಲು ನಕ್ಷೆಯನ್ನು ನೋಡುತ್ತಿದ್ದರು. ಆದರೆ ಕ್ಲಾರ್ಕ್ ಅವರೊಂದಿಗೆ ತುಂಬಾ ಮಾತನಾಡುವುದಿಲ್ಲ. ಈಗ ಇಬ್ಬರು ಆರ್ಮಿ ಕ್ಯಾಂಪ್ ಅನ್ನು ಹುಡುಕಲು ಎಲ್ಲರಿಗೂ ಹೇಳ್ತಾರೆ. ಆದರೆ ಆಕ್ಟೇವಿಯಾದ ಸಹೋದರ ಅಂದರೆ ಗಾರ್ಡ್ ಇದನ್ನು ಮಾಡಲು ನಿರಾಕರಿಸ್ತಾನೆ. ಇಲ್ಲ, ನಾವು ಈ ರೀತಿಯಲ್ಲಿ ಸಂತೋಷವಾಗಿರುತ್ತೇವೆ ಮತ್ತು ನಾವು ಆರ್ಕ್ ಜನರನ್ನು ಕನೆಕ್ಟ್ ಮಾಡುವುದಿಲ್ಲ, ಏಕೆಂದರೆ ಅಲ್ಲಿ ನಮ್ಮನ್ನು ಕೈದಿಗಳನ್ನಾಗಿ ಮಾಡಿ ಕೆಟ್ಟದಾಗಿ ನಡೆಸಿಕೊಂಡರು ಮತ್ತು ಅವರು ಭೂಮಿಗೆ ಬಂದರೆ ನಮ್ಮ ಬದುಕನ್ನು ನರಕ ಮಾಡ್ತಾರೆ. ಆದರೆ ಹಠ ಮಾಡಬೇಡಿ ಅಂತ ಲೀಡರ್ನ ಮಗ ಎಕ್ಸ್ಪ್ಲೈನ್ ಮಾಡ್ತಾನೆ. ಕ್ಯಾಂಪ್ ಅನ್ನು ಕಂಡುಹಿಡಿಯುವುದು ಅವಶ್ಯಕ. ಈಗ ಅವರು ನದಿಯನ್ನು ದಾಟಿ ಉದ್ದವಾದ ಮರದ ಮೂಲಕ ಇನ್ನೊಂದು ಬದಿಗೆ ಹೋಗಬೇಕಾಗಿತ್ತು. ಮೊದಲನೆಯದಾಗಿ ಕ್ಲಾರ್ಕ್ನ ಫ್ರೆಂಡ್ ಇದನ್ನು ಮಾಡ್ತಾನೆ. ಆಚೆ ದಡ ತಲುಪಿದ ಕೂಡಲೇ ದೋಣಿ ಸಿಗುತ್ತದೆ. ಅದನ್ನು ತೆಗೆದುಕೊಳ್ಳಲು ಅವರು ತುಂಬಾ ಸಂತೋಷಪಟ್ಟರು, ಏಕೆಂದರೆ ಆರ್ಮಿ ಕ್ಯಾಂಪ್ ಹತ್ತಿರದಲ್ಲೇ ಇತ್ತು. ಇದಕ್ಕೂ ಮುನ್ನ ಅವರು ಏನಾದರೂ ಮಾಡುವುದಕ್ಕೂ ಮುನ್ನ ಕ್ಲಾರ್ಕ್ನ ಫ್ರೆಂಡ್ನ ಮೇಲೆ ದಾಳಿ ಮಾಡಲಾಯಿತು ಮತ್ತು ಯಾರೋ ಅವನನ್ನು ಕೊಲ್ಲಲು ಪ್ರಯತ್ನಿಸಿದರು. ಇದನ್ನು ನೋಡಿ ಎಲ್ಲರೂ ಗಾಬರಿಯಾದರು. ಯಾರು ದಾಳಿ ಮಾಡಿರಬೇಕು ಅಂತ ಅವರಿಗೆ ಏನೂ ಅರ್ಥವಾಗುತ್ತಿಲ್ಲ. ಅಲ್ಲಿ ಗಾರ್ಡ್ ತನ್ನ ಕೈದಿಗಳಿಗೆ ಈ ಬ್ರಾಸ್ಲೆಟ್ ಮೂಲಕ ಹೇಳ್ತಾನೆ, ಆರ್ಕ್ನ ಜನರು ನಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ, ಭೂಮಿಯ ಸ್ಥಿತಿ ಉತ್ತಮವಾಗಿದೆ ಅಂತ ಅವರು ಕಂಡುಕೊಂಡಾಗ ಅವರು ಇಲ್ಲಿಗೆ ಬಂದು ಮತ್ತೆ ನಮ್ಮನ್ನು ಬಂಧಿಸ್ತಾರೆ. ಆದ್ದರಿಂದ ತಕ್ಷಣ ಈ ಬ್ರಾಸ್ಲೆಟ್ ತೆಗೆಯಿರಿ. ಆದ್ದರಿಂದ ಆರ್ಕ್ನಲ್ಲಿರುವ ಪ್ರತಿಯೊಬ್ಬರೂ ಭೂಮಿ ಚೆನ್ನಾಗಿಲ್ಲ, ಕೈದಿಗಳು ಸತ್ತಿದ್ದಾರೆ ಅಂತ ಭಾವಿಸ್ತಾರೆ. ಎಲ್ಲರೂ ಅವನೊಂದಿಗೆ ಒಪ್ಪುತ್ತಾರೆ, ಏಕೆಂದರೆ ಅವರಿಗೆ ಮೊದಲಿನಂತೆ ಕೈದಿಗಳ ಬದುಕು ಬೇಕಾಗಿಲ್ಲ. ಅವರು ತಮ್ಮ ಬ್ರಾಸ್ಲೆಟ್ಗಳನ್ನು ತೆಗೆದು ನಾಶಪಡಿಸ್ತಾರೆ. ಆರ್ಕ್ ಜನರು ನಿಜವಾಗಿಯೂ ಎಲ್ಲಾ ಕೈದಿಗಳು ಸತ್ತಿದ್ದಾರೆ ಅಂತ ಭಾವಿಸ್ತಾರೆ. ಹೀಗಾಗಿ ವರಿಷ್ಠರ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ, ಸುಮಾರು 209 ಜನರನ್ನು ಆಕ್ಸಿಜನ್ ಉಳಿಸಲು ಬಾಹ್ಯಾಕಾಶಕ್ಕೆ ಎಸೆಯಬೇಕು ಅಂತ. ಇದರಿಂದ ಉಳಿದವುಗಳನ್ನು ಉಳಿಸಬಹುದು. ಇದನ್ನು ಕೇಳಿದ ಡಾಕ್ಟರು ಇದನ್ನು ಮಾಡಲು ನಿರಾಕರಿಸ್ತಾರೆ. ಬೇರೆ ದಾರಿ ಹುಡುಕಲು ಹೇಳ್ತಾರೆ. ಅವಳು 10 ದಿನಗಳನ್ನು ಕೇಳುತ್ತಾಳೆ, ಆದರೆ ತುಂಬಾ ಸಮಯವಿಲ್ಲ ಅಂತ ಹೇಳಲಾಯಿತು. ಅವಳು ಈಗ ನಿರ್ಧಾರ ತೆಗೆದುಕೊಳ್ಳದಿದ್ದರೆ ಆಗ 320 ಜನರನ್ನು ಬಾಹ್ಯಾಕಾಶಕ್ಕೆ ಎಸೆಯಬೇಕಾಗುತ್ತದೆ. ಆದರೆ ಇನ್ನು ಅವಳು ಭರವಸೆ ಕಳೆದುಕೊಳ್ಳುವುದಿಲ್ಲ. ಸಭೆ ಮುಗಿದ ನಂತರ ಅವಳು ಮೆಕ್ಯಾನಿಕ್ ಅನ್ನು ಭೇಟಿಯಾಗುತ್ತಾಳೆ. ರಹಸ್ಯವಾಗಿ ಅವಳು ಸ್ಪೇಸ್ ಶಿಪ್ ನು ಸರಿಪಡಿಸಲು ಹೇಳುತ್ತಿದ್ದಳು. ಆದ್ದರಿಂದ ಅವಳು ಭೂಮಿಗೆ ಹೋಗಬಹುದು ಮತ್ತು ಅಲ್ಲಿಂದ ಸಂಪರ್ಕಿಸುವ ಮೂಲಕ ಅವಳು ಅಲ್ಲಿನ ಪರಿಸರದ ಬಗ್ಗೆ ಆರ್ಕ್ ಜನರಿಗೆ ಹೇಳಬಲ್ಲಳು. ಇದನ್ನು ಕೇಳಿ ಮೆಕ್ಯಾನಿಕ್ ಕೂಡ ಅವಳೊಂದಿಗೆ ಭೂಮಿಗೆ ಹೋಗಲು ಡಿಸೈಡ್ ಮಾಡ್ತಾನೆ. ನಾವು ಸಹಚರನಿಂದ ಆಕ್ರಮಣಕ್ಕೆ ಒಳಗಾಗಿದ್ದೇವೆ ಅಂತ ಕ್ಲಾರ್ಕ್ ಎಲ್ಲರಿಗೂ ಹೇಳ್ತಾನೆ. ಅವರು ಗಾಯಗೊಂಡಿದ್ದಾರೆ ಮತ್ತು ಕ್ಲಾರ್ಕ್ ಜೊತೆಗೆ ಎಲ್ಲರೂ ತಮ್ಮ ಗಾಯಗೊಂಡ ಒಡನಾಡಿಯನ್ನು ತೆಗೆದುಕೊಳ್ಳಲು ಹೋಗ್ತಾರೆ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ರಕ್ತದ ಚಿಹ್ನೆಗಳನ್ನು ನೋಡುವುದು. ಅವರು ಮುಂದೆ ಹೋದಾಗ ಅವರು ತಮ್ಮ ಸಂಗಾತಿಯನ್ನು ಭೇಟಿಯಾಗುತ್ತಾರೆ. ಆದರೆ ಮರಕ್ಕೆ ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿ ನೇತಾಡುವಾಗ ಕ್ಲಾರ್ಕ್ ಅವರಿಗೆ ಸಹಾಯ ಮಾಡಲು ಮುಂದೆ ಬಂದರು. ಅವಳು ದೊಡ್ಡ ಹಳ್ಳಕ್ಕೆ ಬೀಳುತ್ತಾಳೆ. ಇದು ಒಂದು ರೀತಿಯ ಬಲೆಯಾಗಿತ್ತು. ಇದರಿಂದ ಎಲ್ಲರಿಗೂ ತಿಳಿಯಿತು ಇಲ್ಲಿ ಯಾರೋ ಇದ್ದಾರೆ ಅಂತ. ಜನರನ್ನು ಹಿಡಿದು ಕೊಲ್ಲಲು ಯಾರು ಬಯಸ್ತಾರೆ. ತಕ್ಷಣ ಕ್ಲಾರ್ಕ್ ಹೊರತೆಗೆದರು. ಒಂದು ಪ್ರಾಣಿ ಬಂದು ಅವರ ಮೇಲೆ ದಾಳಿ ಮಾಡುತ್ತದೆ. ಆದರೆ ನಂತರ ಲೀಡರ್ನ ಮಗ ಅವನನ್ನು ಹೊಡೆದು ಸಾಯಿಸ್ತಾನೆ. ಅವರು ಗಾಯಗೊಂಡ ಒಡನಾಡಿಯನ್ನು ಕೆಳಗೆ ತೆಗೆದುಕೊಳ್ತಾರೆ ಮತ್ತು ಅವರು ಅವನನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗ್ತಾರೆ. ಕ್ಲಾರ್ಕ್ ಯಾರೋ ಒಂದು ಸಸ್ಯದ ಔಷಧಿಯನ್ನು ತಯಾರಿಸಿರುವುದನ್ನು ನೋಡ್ತಾನೆ ಮತ್ತು ಅದನ್ನು ಅವನಿಗೆ ಅನ್ವಯಿಸಿ ಮತ್ತು ಅವನನ್ನು ಗುಣಪಡಿಸಲು ಪ್ರಯತ್ನಿಸಿದರು. ಹಾಗಾಗಿ ಈಗ ಅವಳು ತನ್ನ ಸ್ನೇಹಿತರೊಂದಿಗೆ ಹೋಗುತ್ತಾಳೆ. ಅವಳು ಗಿಡವನ್ನು ತೆಗೆದುಕೊಳ್ಳಲು ಹೋಗುತ್ತಾಳೆ. ಇದರಿಂದ ಗಾಯಗೊಂಡ ಒಡನಾಡಿಯನ್ನು ಆದಷ್ಟು ಬೇಗ ಗುಣಪಡಿಸಬಹುದು. ಅವಳು ಗಿಡವನ್ನು ಪಡೆದಳು. ಆದರೆ ಇದ್ದಕ್ಕಿದ್ದಂತೆ ಅವಳು ಭಯಾನಕ ಧ್ವನಿಯನ್ನು ಕೇಳುತ್ತಾಳೆ. ಅದರೊಂದಿಗೆ ಬಹಳ ದೊಡ್ಡ ಹಳದಿ ಹೊಗೆ ಚಂಡಮಾರುತ ಬರುತ್ತದೆ. ಇದನ್ನು ಕಂಡ ವೀರರೆಲ್ಲ ಭಯಗೊಂಡರು. ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಅವರು ಹಳೆಯ ಕಾರನ್ನು ಹತ್ತುತ್ತಾರೆ. ಆದರೆ ಕಡಿಮೆ ಜಾಗವಿತ್ತು. ಹಾಗಾಗಿ ಉಳಿದವರು ಅಡಗಿಕೊಳ್ಳಲು ಅಲ್ಲಿ ಇಲ್ಲಿ ಓಡಿದರು. ಆದರೆ ಅವರು ಸಿಕ್ಕಿಬೀಳುತ್ತಾರೆ. ನಂತರ ಎಲ್ಲವೂ ಸಾಮಾನ್ಯವಾದ ನಂತರ ಕ್ಲಾರ್ಕ್ ತನ್ನ ಸಹಚರರೊಂದಿಗೆ ಹೊರಬರ್ತಾನೆ ಮತ್ತು ಯಾರು ಹೊಗೆಯಲ್ಲಿ ಸಿಕ್ಕಿಹಾಕಿಕೊಳ್ತಾರೆ ಅಂತ ನೋಡ್ತಾನೆ. ಆ ಹೊಗೆಯಲ್ಲಿ ಆಸಿಡ್ ಇತ್ತು ಅಂತ ಅವರು ತಿಳಿದುಕೊಳ್ತಾರೆ. ಕ್ಲಾರ್ಕ್ ತನ್ನ ಬ್ರಾಸ್ಲೈಟ್ ಅನ್ನು ಸಹ ತೆಗೆಯುತ್ತಾನೆ. ಆದ್ದರಿಂದ ಅವಳು ಸತ್ತಿದ್ದಾಳೆ ಅಂತ ಅವಳ ತಾಯಿ ಭಾವಿಸ್ತಾಳೆ ಮತ್ತು ಡಾಕ್ಟರು ಇದನ್ನು ಪರದೆಯ ಮೇಲೆ ನೋಡಿದಾಗ ಅವಳು ತುಂಬಾ ಚಿಂತಿತಳಾಗಿದ್ದಾಳೆ. ಆದಷ್ಟು ಬೇಗ ಶಿಪ್ನು ಸರಿಪಡಿಸುವಂತೆ ಮೆಕ್ಯಾನಿಕ್ಗೆ ಹೇಳ್ತಾರೆ. ಆದರೆ ಒಬ್ಬ ಮಹಿಳೆ ಅವರ ಸಂಭಾಷಣೆಯನ್ನು ಕೇಳುತ್ತಾಳೆ ಮತ್ತು ಅವಳು ಹೋಗಿ ಈ ವಿಷಯವನ್ನು ಆರ್ಕ್ ಸರ್ಕಾರಕ್ಕೆ ಹೇಳಿದಳು. ಇದರಿಂದಾಗಿ ಅವರು ಬಂದು ಡಾಕ್ಟರನ್ನು ಬಂಧಿಸ್ತಾರೆ. ನಂತರ ಮೆಕ್ಯಾನಿಕ್ ಅವಳನ್ನು ಒಬ್ಬಂಟಿಯಾಗಿ ಬಿಟ್ಟು ಭೂಮಿಯ ಕಡೆಗೆ ಹೋಗ್ತಾಳೆ, ಏಕೆಂದರೆ ತುರ್ತು ಸಂದರ್ಭದಲ್ಲಿ ಅವರು ಇದನ್ನು ನಿರ್ಧರಿಸಿದ್ದರು. ಮೆಕ್ಯಾನಿಕ್ ಒಬ್ಬನೇ ಭೂಮಿಗೆ ಹೋಗ್ತಾಳೆ ಮತ್ತು ಅವಳು ಅಲ್ಲಿಗೆ ಬಂದಾಗ ಅವಳು ಪರಿಸ್ಥಿತಿಯ ಬಗ್ಗೆ ಡಾಕ್ಟರಿಗೆ ಹೇಳ್ತಾರೆ. ಕ್ಲಾರ್ಕ್ ಗಾಯಗೊಂಡ ಒಡನಾಡಿಗೆ ತನ್ನ ಸಹಚರರೊಂದಿಗೆ ಚಿಕಿತ್ಸೆ ನೀಡ್ತಾಳೆ. ಅವನು ಗುಣವಾಗಲು ಸ್ಟಾರ್ಟ್ ಮಾಡ್ತಾನೆ. ಲೀಡರ್ನ ಮಗ ಒಬ್ಬನೇ ಹೊರಗೆ ಕುಳಿತಿದ್ದಾಗ ಒಬ್ಬ ಹುಡುಗಿ ಬಂದು ಅವನನ್ನು ಕೊಲ್ಲುತ್ತಾಳೆ, ಏಕೆಂದರೆ ಅವಳು ತನ್ನ ತಾಯಿ ಮತ್ತು ತಂದೆಗೆ ಸೇಡು ತೀರಿಸಿಕೊಳ್ಳಲು ಬಯಸಿದಳು. ಆ ಹುಡುಗಿ ಸತ್ಯವನ್ನೇ ಹೇಳ್ತಾರೆ, ನಾನು ಅವನನ್ನು ಕೊಂದಿದ್ದೇನೆ ಅಂತ. ಮತ್ತು ಸ್ಟಾಫ್ನ ಸಹಚರನು ಹುಡುಗಿಯನ್ನು ಕೊಲ್ಲಲು ಬಯಸಿದನು. ಆದರೆ ಗಾರ್ಡ್ ಅವಳ ಜೀವವನ್ನು ಉಳಿಸ್ತಾನೆ, ಏಕೆಂದರೆ ಅವಳು ತುಂಬಾ ಚಿಕ್ಕವಳು. ಆದರೆ ನಂತರ ಆ ಹುಡುಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಕ್ಲಾರ್ಕ್ ಮತ್ತು ಫಿನ್ ಒಬ್ಬರನ್ನೊಬ್ಬರು ಇಷ್ಟಪಡಲು ಸ್ಟಾರ್ಟ್ ಮಾಡ್ತಾರೆ. ಅವರು ರಾತ್ರಿಯಲ್ಲಿ ಆಕಾಶದಲ್ಲಿ ಸ್ಟಾರ್ಗಳನ್ನು ನೋಡುತ್ತಿದ್ದಾಗ ಅವರು ಸ್ಪೇಸ್ ಶಿಪ್ ನು ನೋಡಲು ಸ್ಟಾರ್ಟ್ ಮಾಡ್ತಾರೆ. ಇದರಲ್ಲಿ ಮೆಕ್ಯಾನಿಕ್ ಬರುತ್ತಿದ್ದಳು. ನಂತರ ಕ್ಲಾರ್ಕ್ ಮತ್ತು ಫಿನ್ ಕೂಡ ಇಲ್ಲಿಗೆ ಬರ್ತಾರೆ. ಮೆಕ್ಯಾನಿಕ್ ಫಿನ್ ಅನ್ನು ನೋಡಿದ ತಕ್ಷಣ ಅವಳು ಅವನನ್ನು ತಬ್ಬಿಕೊಳ್ಳುತ್ತಾಳೆ, ಏಕೆಂದರೆ ಅವನು ಅವಳ ಫ್ರೆಂಡ್ನಾಗಿದ್ದನು, ಯಾರಿಗಾಗಿ ಅವಳು ಭೂಮಿಗೆ ಬಂದಳು. ಇದನ್ನು ನೋಡಿದ ಕ್ಲಾರ್ಕ್ ದುಃಖಿತನಾಗುತ್ತಾನೆ, ಏಕೆಂದರೆ ಅವಳು ಫಿನ್ ಅನ್ನು ಪ್ರೀತಿಸಲು ಸ್ಟಾರ್ಟ್ ಮಾಡಿದಳು. ಮರುದಿನ ಗಾರ್ಡ್ ರಹಸ್ಯವಾಗಿ ಸ್ಪೇಸ್ ಶಿಪ್ ಅನ್ನು ನೋಡಲು ಬರ್ತಾನೆ ಮತ್ತು ಅದರ ರೇಡಿಯೋ ಸಂಪರ್ಕ ಕಡಿತಗೊಳಿಸಿ ನೀರಿನಲ್ಲಿ ಎಸೆಯುತ್ತಾನೆ. ಆದ್ದರಿಂದ ಯಾರೂ ಆರ್ಕ್ ಅನ್ನು ಸಂಪರ್ಕಿಸಲು ಸಾಧ್ಯವಿಲ್ಲ. ಈಗ ಮೆಕ್ಯಾನಿಕ್ ಆರ್ಕ್ ಜನರಿಗೆ ಹೇಳ್ತಾನೆ, ಭೂಮಿಯ ಮೇಲಿನ ಪರಿಸರ ಸುಧಾರಿಸಿದೆ ಅಂತ ಹೇಳದಿದ್ದರೆ ಆಗ ಅಲ್ಲಿನ ಸರ್ಕಾರ 320 ಜನರನ್ನು ಸಾಯಿಸುತ್ತದೆ. ಆದ್ದರಿಂದ ಈಗ ಜನರು ಶಿಪ್ನ ಕಡೆಗೆ ಓಡಲು ಸ್ಟಾರ್ಟ್ ಮಾಡ್ತಾರೆ. ಆದ್ದರಿಂದ ಅವರು ಆರ್ಕ್ನ ಜನರಿಗೆ ತಿಳಿಸಬಹುದು. ಆದರೆ ಅವರು ಕಂಡ ರೇಡಿಯೋ ಕಣ್ಮರೆಯಾಯಿತು. ನಂತರ ಅವರು ತುಂಬಾ ಉದ್ವಿಗ್ನಗೊಂಡರು ಮತ್ತು ಎಲ್ಲೆಡೆ ನೋಡಲಾರಂಭಿಸಿದರು. ಕ್ಲಾರ್ಕ್ ಮತ್ತು ಮೆಕ್ಯಾನಿಕ್ ಇಲ್ಲಿ ಸ್ಟಾಫ್ ಅನ್ನು ನೋಡಿದಾಗ ಇದು ಅವನ ಕೆಲಸ ಅಂತ ಅವರು ಅರ್ಥ ಮಾಡಿಕೊಂಡರು. ಮೆಕ್ಯಾನಿಕ್ ಅವನಿಗೆ ಬೆದರಿಕೆ ಹಾಕ್ತಾನೆ. ಆದ ಮೇಲೆ ಅವನು ಸತ್ಯವನ್ನು ಹೇಳ್ತಾನೆ, ಹೌದು, ನಾನು ಇದನ್ನು ಮಾಡಿದ್ದೇನೆ. ನಾನು ರೇಡಿಯೋವನ್ನು ತೆಗೆದುಕೊಂಡೆ, ಏಕೆಂದರೆ ಭೂಮಿಗೆ ಬರುವ ಮೊದಲು ನಾನು ಲೀಡರ್ಗೆ ಗುಂಡು ಹಾರಿಸಿದ್ದೆ. ಅದರಿಂದಾಗಿ ನನಗೆ ಭಯವಾಯಿತು. ಆ ಜನರು ಭೂಮಿಗೆ ಬಂದರೆ ಆಗ ನನ್ನ ಸಾವು ಖಚಿತ. ಮೆಕ್ಯಾನಿಕ್ ಅವನಿಗೆ ಹೇಳ್ತಾಳೆ, ಡಾಕ್ಟರು ಲೀಡರ್ನನ್ನು ಉಳಿಸಿದ್ದಾರೆ ಅಂತ, ಮತ್ತು ಈಗ ನೀವು ರೇಡಿಯೋ ಎಲ್ಲಿದೆ ಅಂತ ಹೇಳುತ್ತೀರಿ, ನಾನು ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೇನೆ ಅಂತ. ಆಗ ಸ್ಟಾಫ್ಗೆ ಸಮಾಧಾನವಾಯಿತು. ನಂತರ ಅವನು ಹೇಳ್ತಾನೆ, ಆದರೆ ಅವಳು ರೇಡಿಯೋವನ್ನು ತೆಗೆದುಕೊಂಡಾಗ ಆಗ ನೀರು ಹರಿದಿದ್ದರಿಂದ ಹಾಳಾಗಿತ್ತು. ನಂತರ ಮೆಕ್ಯಾನಿಕ್ ರೇಡಿಯೋ ಮತ್ತು ಇತರ ಕೆಲವು ಜನರೊಂದಿಗೆ ಕ್ಯಾಂಪ್ಗೆ ಬಂದರು ಮತ್ತು ಸಮಯವನ್ನು ವ್ಯರ್ಥ ಮಾಡದೆ ಅವಳು ರೇಡಿಯೋವನ್ನು ಸರಿಪಡಿಸಲು ಸ್ಟಾರ್ಟ್ ಮಾಡ್ತಾಳೆ. ಆರ್ಕ್ನಲ್ಲಿ ಡಾಕ್ಟರು ಬಹಳ ಜಾಣತನದಿಂದ ತನ್ನ ಗಂಡನ ವಿಡಿಯೋವನ್ನು ಅಲ್ಲಿ ಪ್ಲೇ ಮಾಡ್ತಾರೆ. ಇಂತಹ ಸಾಕಷ್ಟು ಕೆಲಸಗಳನ್ನು ಸರ್ಕಾರ ಮಾಡಿದೆ ಎಂದು ಎಲ್ಲರೂ ತಿಳಿದುಕೊಂಡರು. ಇದರಿಂದ ಅವರ ಜೀವಕ್ಕೆ ಅಪಾಯ ಎದುರಾಗಬಹುದು. ಆದರೆ ಕೋಪಗೊಳ್ಳುವ ಬದಲು ಆರ್ಕ್ ಸರ್ಕಾರಕ್ಕೆ ಬಂದು ಹೇಳು, ನಮ್ಮನ್ನು ಬಾಹ್ಯಾಕಾಶಕ್ಕೆ ತಳ್ಳಬೇಕು ಅಂತ. ಇದರಿಂದ ಇತರರ ಪ್ರಾಣ ಉಳಿಸಬಹುದು. ಇದನ್ನು ನೋಡಿದ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ತಮ್ಮ ತಪ್ಪಿಗೆ ಬೇಸರಗೊಂಡಿದ್ದಾರೆ. ಇಷ್ಟವಿಲ್ಲದಿದ್ದರೂ 320 ಜನರನ್ನು ಬಹಳ ದೊಡ್ಡ ಕೋಣೆಯಲ್ಲಿ ಲಾಕ್ ಮಾಡಲಾಗಿದೆ ಮತ್ತು ಆಕ್ಸಿಜನ್ ನಿಲ್ಲಿಸಲಾಗುತ್ತದೆ. ತಕ್ಷಣವೇ ಬಾಹ್ಯಾಕಾಶಕ್ಕೆ ಎಸೆಯಲಾಗುತ್ತದೆ. ಇದನ್ನು ನೋಡಿ ಭೂಮಿಯ ಮೇಲೆ ಕೈದಿಗಳು ಅವರ ಸಾವಿನಿಂದ ತುಂಬಾ ದುಃಖಿತರಾಗಿದ್ದಾರೆ, ಯಾಕೆಂದರೆ ಯಾರಿಗೂ ಗೊತ್ತಿರಲಿಲ್ಲ ಯಾರ ಕುಟುಂಬ ಉಳಿದಿದೆ ಅಥವಾ ಯಾರಿಲ್ಲ. ಆದರೆ ಮರುದಿನ ಬೆಳಿಗ್ಗೆ ಆಕ್ಟೇವಿಯಾ ಅವಳು ಕಾಡಿನ ಮೂಲಕ ಹೋಗುತ್ತಿದ್ದಾಗ ಅವಳು ಕೆಳಗೆ ಬಿದ್ದು ತುಂಬಾ ಗಾಯಗೊಂಡಳು. ಆಗ ಒಬ್ಬ ಮನುಷ್ಯ ಆಗಲೇ ಭೂಮಿಯ ಮೇಲೆ ವಾಸಿಸುತ್ತಿದ್ದ. ಅವನು ಅವಳನ್ನು ಎತ್ತಿಕೊಂಡು ತನ್ನೊಂದಿಗೆ ಕರೆದುಕೊಂಡು ಹೋಗ್ತಾನೆ. ವಾಸ್ತವವಾಗಿ ಈ ಮನುಷ್ಯನೊಂದಿಗೆ ಅವನ ಸಹಚರರಾದ ಇತರ ಜನರು ಸಹ ಇದ್ದರು. ಭೂಮಿಯ ಸ್ಥಿತಿ ಹದಗೆಟ್ಟಾಗ ನಂತರ ಈ ಜನರು ಅಡಗಿಕೊಂಡು ಹೇಗಾದರೂ ತಮ್ಮನ್ನು ರಕ್ಷಿಸಿಕೊಂಡರು. ನಂತರ ಅವರು ಹಂಟರ್ ಆದರು ಮತ್ತು ಇವರು ಜನರು ಖೈದಿಗಳನ್ನು ಯಾರು ಹಿಡಿಯುತ್ತಿದ್ದರು. ಉಳಿದವರು ಆಕ್ಟೇವಿಯಾವನ್ನು ಹುಡುಕತೊಡಗಿದರು. ಸಾಕಷ್ಟು ಶ್ರಮದ ನಂತರ ಅವರು ಅವಳನ್ನು ಕಂಡುಕೊಂಡರು. ಅವಳ ಜೊತೆಗೆ ಹಂಟರ್ನನ್ನು ಕೂಡ ಈ ಜನರು ಹಿಡಿಯುತ್ತಾರೆ, ಏಕೆಂದರೆ ಅವರು ಯೋಚಿಸುತ್ತಿದ್ದರು ಈ ವ್ಯಕ್ತಿ ಆಕ್ಟೇವಿಯಾಳನ್ನು ಕೊಲ್ಲಲು ತನ್ನೊಂದಿಗೆ ಇಟ್ಟುಕೊಂಡಿದ್ದಾನೆ. ಆಕ್ಟೇವಿಯಾ ಅವರಿಗೆ ವಿವರಿಸಿದರು, ಅವನು ನನ್ನ ಜೀವವನ್ನು ಉಳಿಸಿದನು ಮತ್ತು ಅವನು ಒಳ್ಳೆಯ ಮನುಷ್ಯ. ಆದರೆ ಯಾರೂ ಅವಳ ಮಾತನ್ನು ಕೇಳುವುದಿಲ್ಲ ಮತ್ತು ಅವರು ಹಂಟರ್ನನ್ನು ಕೊಲ್ಲಲು ಸ್ಟಾರ್ಟ್ ಮಾಡ್ತಾರೆ. ಅವಕಾಶವನ್ನು ಪಡೆಯುವ ಮೂಲಕ ಹಂಟರ್ ವಿಷಪೂರಿತ ಚಾಕುವಿನಿಂದ ಫಿಂಕ್ ಅನ್ನು ಕೊಲ್ಲುತ್ತಾನೆ. ಅದು ಅವನಿಗೆ ಪ್ರಜ್ಞೆ ತಪ್ಪಿತು. ಈ ಜನರು ಹಂಟರ್ನನ್ನು ಹಿಡಿದು ಕಟ್ಟಿ ಹಾಕ್ತಾರೆ. ಅವರು ಅವನನ್ನು ತುಂಬಾ ಹೊಡೆದರು. ಇದರಿಂದ ಅವನು ಹೇಳ್ತಾನೆ, ಈಗ ವಿಷಕ್ಕೆ ಹೇಗೆ ಚಿಕಿತ್ಸೆ ನೀಡಬೇಕು ಅಂತ. ಆದರೆ ಅವನು ಏನನ್ನೂ ಹೇಳುವುದಿಲ್ಲ. ಇದನ್ನು ನೋಡಿದ ಆಕ್ಟೇವಿಯಾ ಕೂಡ ಅದೇ ಚಾಕುವಿನಿಂದ ತನ್ನ ಕೈಯನ್ನು ಕತ್ತರಿಸಿದ್ದಾಳೆ. ಆದ್ದರಿಂದ ಹಂಟರ್ ಮತ್ತೆ ಅವಳನ್ನು ಉಳಿಸಲು ಅದೇ ರೀತಿಯಾಗಿ ಮಾಡ್ತಾನೆ. ಆಕೆಯ ಜೀವ ಉಳಿಸಲು ಔಷಧಿಯನ್ನು ಹೇಳ್ತಾನೆ ಮತ್ತು ಈ ರೀತಿ ಫಿಂಕ್ ಮತ್ತು ಆಕ್ಟೇವಿಯಾ ಇಬ್ಬರನ್ನು ಉಳಿಸಲಾಗಿದೆ. ಮೆಕ್ಯಾನಿಕ್ ರೇಡಿಯೋವನ್ನು ಸರಿಪಡಿಸಿದ ಮತ್ತು ಆರ್ಕ್ ಜನರಿಗೆ ತಿಳಿಸಿದರು, ಭೂಮಿ ಬದುಕಲು ಸಮರ್ಥವಾಗಿದೆ ಅಂತ. ಇದನ್ನು ಕೇಳಿ ಆರ್ಕೆಯ ಜನರೆಲ್ಲರೂ ಬಹಳ ಸಂತೋಷಪಟ್ಟರು. ಆದರೆ ಈಗ ಆರ್ಕ್ ಮೇಲೆ ಹೊಸ ಸಮಸ್ಯೆ ಉದ್ಭವಿಸುತ್ತದೆ. ಅದು ಕೇವಲ 1,500 ಜನರು ಭೂಮಿಗೆ ಹೋಗಬಹುದು, ಏಕೆಂದರೆ ಶಿಪ್ಗಳು ಬಹಳ ಕಡಿಮೆ ಇದ್ದವು. ಆರ್ಕ್ನಲ್ಲಿ 2,500ಕ್ಕೂ ತುಂಬಾ ಜನರಿದ್ದರು. ಲೀಡರ್ ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ. ಆದರೆ ನಂತರ ಆರ್ಕ್ ಹಳೆಯ ಲೀಡರ್ ತುಂಬಾ ಜಾಣತನದಿಂದ ಅವಳ ಸಹಚರರೊಂದಿಗೆ ಆರ್ಕ್ನ ಎಲ್ಲಾ ಸ್ಪೇಸ್ ಶಿಪ್ಗಳನ್ನು ಕದಿಯುತ್ತಾರೆ. ಅಲ್ಲಿ ಲೀಡರ್ ಮತ್ತು ಅವಳ ಜನರನ್ನು ಲಾಕ್ ಮಾಡುವುದು. ಅವಳು ತನ್ನ ಸಹಚರರೊಂದಿಗೆ ಭೂಮಿಗೆ ಹೋಗುತ್ತಾಳೆ ಮತ್ತು ಇದನ್ನು ಮಾಡುವ ಮೂಲಕ ಸ್ಫೋಟ ಸಂಭವಿಸಿದೆ. ಸ್ಪೇಸ್ ಶಿಪ್ಗಳ ಮಷೀನ್ಗಳಿಗೂ ಹಾನಿಯಾಗಿದೆ. ಆದರೆ ಸಮಸ್ಯೆ ಬಗೆಹರಿಸಲು ಯಾರೂ ಇರಲಿಲ್ಲ. ಆದ್ದರಿಂದ ಹಳೆಯ ಲೀಡರ್ನ ಸಹಚರರು ಸಾಯುತ್ತಾರೆ. ಆರ್ಕ್ನ ಜನರಿಗೆ ಯಾವುದೇ ದಾರಿ ಇರಲಿಲ್ಲ. ಆದ್ದರಿಂದ ಅವರು ಒಂದು ಪ್ಲಾನ್ ಅನ್ನು ಮಾಡ್ತಾರೆ. ನಾವು ಆರ್ಕ್ ಅನ್ನು ಶಿಪ್ಪನ್ನಾಗಿ ಮಾಡುತ್ತೇವೆ ಮತ್ತು ಭೂಮಿಗೆ ಹೋಗುತ್ತದೆ. ಆರ್ಕ್ ಅನ್ನು ಶಿಪ್ ಮಾಡಲು ಸಾಧ್ಯವಾಗದಿದ್ದರೆ, ಅವರು ಇಲ್ಲಿಯೇ ಇದ್ದರೆ ಆಗಲೂ ಸಹ ಅವರ ಸಾವು ಖಚಿತ. ಆದರೆ ಇನ್ನು ಅವರು ಅಪಾಯವನ್ನು ತೆಗೆದುಕೊಳ್ಳಲು ಡಿಸೈಡ್ ಮಾಡ್ತಾರೆ. ಫಿನ್ ಆರ್ಕ್ಗೆ ಮನವರಿಕೆ ಮಾಡ್ತಾಳೆ, ಆದರೆ ಅವಳು ಅಸಮಾಧಾನಗೊಂಡಳು. ಮೆಕ್ಯಾನಿಕ್ ಕೂಡ ಫಿನ್ ಜೊತೆಗಿನ ತನ್ನ ಸಂಬಂಧವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ ಮತ್ತು ಈಗ ಆಕ್ಟೇವಿಯಾ ಮತ್ತು ಹಂಟರು ಸಹ ಒಬ್ಬರನ್ನೊಬ್ಬರು ಇಷ್ಟಪಡಲು ಸ್ಟಾರ್ಟ್ ಮಾಡಿದರು. ಇದರ ಲಾಭ ಪಡೆದು ಆತನನ್ನು ಮುಕ್ತಗೊಳಿಸ್ತಾಳೆ. ಆದರೆ ಫಿನ್ ಅವರನ್ನು ಈಗಾಗಲೇ ನೋಡಿದ್ದರು. ಆಕ್ಟೇವಿಯಾವನ್ನು ಫಾಲೋ ಮಾಡಿ ಅವನು ಹಂಟರ್ನನ್ನು ತಲುಪುತ್ತಾನೆ ಮತ್ತು ಅವನಿಗೆ ಸ್ನೇಹದ ಹಸ್ತವನ್ನು ನೀಡುತ್ತಾನೆ. ಅದಕ್ಕೆ ಹಂಟರ್ನು ಒಪ್ಪಿದಾಗ ಅವರನ್ನು ತನ್ನ ಲೀಡರ್ನನ್ನು ಭೇಟಿಯಾಗುವಂತೆ ಮಾಡುತ್ತಾಳೆ. ಮರುದಿನ ಭೇಟಿಯಾಗಲು ಕ್ಲಾರ್ಕ್ ಮತ್ತು ಹಂಟರ್ನ ಲೀಡರ್ ಮುಖಾಮುಖಿಯಾಗಿದ್ದರು, ಏಕೆಂದರೆ ಈಗ ಅವರು ಒಟ್ಟಿಗೆ ವಾಸಿಸಲು ಹೊರಟಿದ್ದರು. ಆದರೆ ಕ್ಲಾರ್ಕ್ನ ಫ್ರೆಂಡ್ ತಪ್ಪಾಗಿ ಅರ್ಥೈಸಿಕೊಂಡನು. ಅವನು ಅವರ ಮೇಲೆ ಗುಂಡು ಹಾರಿಸಲು ಸ್ಟಾರ್ಟ್ ಮಾಡಿದನು. ಪ್ರತಿಯಾಗಿ ಹಂಟರು ಸಹ ಅವರ ಮೇಲೆ ದಾಳಿ ಮಾಡ್ತಾರೆ ಮತ್ತು ಈ ರೀತಿಯಾಗಿ ಎರಡು ಗುಂಪುಗಳ ನಡುವಿನ ದ್ವೇಷವು ಹೆಚ್ಚಾಗುತ್ತದೆ. ಈಗ ಈ ಖೈದಿಗಳು ಅವರೊಂದಿಗೆ ಹೋರಾಡಲು ಸಿದ್ಧತೆಗಳನ್ನು ಸ್ಟಾರ್ಟ್ ಮಾಡಿದರು. ಅವರು ವೆಪನ್ಗಳನ್ನು ತಯಾರಿಸಲು ಸ್ಟಾರ್ಟ್ ಮಾಡ್ತಾರೆ. ಅವರು ಗೋದಾಮಿನಲ್ಲಿ ಅದರ ಸಾಮಾನುಗಳನ್ನು ಪಡೆದರು. ಇದರಿಂದ ಅವರು ಹಂಟರ್ರ ದಾಳಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬಹುದು. ಆದರೆ ಇಬ್ಬರು ಗಾರ್ಡ್ರ ಪಾರ್ಟ್ನರ್ ತುಂಬಾ ಗಾಯಗೊಂಡ ಸ್ಥಿತಿಯಲ್ಲಿ ಕಂಡುಬರುತ್ತಾನೆ, ಏಕೆಂದರೆ ಹಂಟರು ಅವನಿಗೆ ವಿಷವನ್ನು ಹಾಕಿ ದಾಳಿ ಮಾಡಿದರು. ವಿಷದ ಕಾರಣ ಅವನ ಜೊತೆಗೆ ಅನೇಕ ಜನರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಇದನ್ನು ನೋಡಿದ ಆಕ್ಟೇವಿಯಾ ಹಂಟರ್ನ ಬಳಿಗೆ ಹೋಗುತ್ತಾಳೆ ಮತ್ತು ಈ ಕಾಯಿಲೆಗೆ ಚಿಕಿತ್ಸೆ ಕೇಳುತ್ತಾಳೆ. ಅವರ ಪ್ರಕಾರ ಜನರು ಈ ವಿಷದಿಂದ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ, ಆದರೆ ಕೆಲವೇ ದಿನಗಳಲ್ಲಿ ಅವರು ತಾವಾಗಿಯೇ ಸರಿ ಹೋಗ್ತಾರೆ. ಆಕ್ಟೇವಿಯಾ ಬಂದು ಇದನ್ನು ಎಲ್ಲರಿಗೂ ಹೇಳ್ತಾರೆ.
ಇದನ್ನು ಕೇಳಿದಾಗ ಅವರಿಗೆ ಸ್ವಲ್ಪ ಸಮಾಧಾನವಾಗುತ್ತದೆ. ಕ್ಲಾರ್ಕ್ ತನ್ನ ಕೆಲವು ಜನರನ್ನು ಕರೆದುಕೊಂಡು ಹಂಟರ್ನೊಂದಿಗೆ ಮಾತನಾಡಲು ಹೋಗ್ತಾನೆ. ನನ್ನ ಜನರು ಅಸ್ವಸ್ಥರಾಗಿರುವಾಗ ಇತರ ಹಂಟರ್ರಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ನಾವು ಗೋಡೆಯನ್ನು ನಿರ್ಮಿಸಬೇಕಾಗಿದೆ. ಹಂಟರ್ ಹೇಳ್ತಾನೆ, ನೀನು ಇದನ್ನು ಮಾಡುವಂತ ಸೇತುವೆಯನ್ನು ನಾಶಪಡಿಸಿ, ಏಕೆಂದರೆ ಅದು ಇಲ್ಲದೆ ಹಂಟರು ನಿಮ್ಮನ್ನು ತಲುಪಲು 3 ದಿನಗಳನ್ನು ತೆಗೆದುಕೊಳ್ಳುತ್ತಾರೆ. ಅವರು ಇದನ್ನು ಮಾಡಿದರು ಮತ್ತು ಅವರು ಸೇತುವೆಯನ್ನು ಸ್ಫೋಟಿಸಿದರು. ಇದರಿಂದಾಗಿ ಕೆಲವು ಹಂಟರು ಸಹ ಕೊಲ್ಲಲ್ಪಟ್ಟರು. ಅವರು ಹಸಿದಿದ್ದರು ಮತ್ತು ತಿನ್ನಲು ಏನೂ ಇರಲಿಲ್ಲ. ಹಾಗಾಗಿ ಪ್ರತ್ಯೇಕವಾಗಿ ಹೋಗಿ ಗುಂಪುಗಳನ್ನು ಮಾಡಿಕೊಂಡು ಆಹಾರ ಹುಡುಕತೊಡಗುತ್ತಾರೆ. ಕ್ಲಾರ್ಕ್ ಮತ್ತು ಫಿನ್ ಹಂಟರ್ರಿಂದ ಸಿಕ್ಕಿಬಿದ್ದಿದ್ದಾರೆ. ಅವರು ಸ್ವತಂತ್ರರಾಗಲು ಪ್ರಯತ್ನಿಸಿದರೂ ಅವರಿಗೆ ಸಾಧ್ಯವಿಲ್ಲ. ಹಂಟರ್ರ ಲೀಡರ್ನು ಭಯಾನಕ ಧ್ವನಿಯನ್ನು ಕೇಳ್ತಾನೆ. ಅದರ ನಂತರ ಹಳದಿ ಹೊಗೆ ಬಂದಿತು. ಆದ್ದರಿಂದ ಹಂಟರ್ರ ನಿರ್ಗಮನದ ನಂತರ ಅವನು ಮೊದಲ ಹಂಟರ್ ಅಂತ ಅದು ತಿರುಗುತ್ತದೆ. ಅವರನ್ನು ಬಿಡುಗಡೆ ಮಾಡಿದ ಆಕ್ಟೇವಿಯಾ ಫ್ರೆಂಡ್ ಮತ್ತು ಅವರನ್ನು ಮರಳಿ ಕ್ಯಾಂಪ್ಗೆ ತರಲು ಸ್ಟಾರ್ಟ್ ಮಾಡ್ತಾನೆ. ದಾರಿಯಲ್ಲಿ ಅವರು ಗುಹೆಯ ಮೂಲಕ ಹಾದು ಹೋಗ್ತಾರೆ. ಅಲ್ಲಿ ಮತ್ತೊಂದು ಸ್ಟ್ರೇಂಜ್ ಜನರ ಗುಂಪು ಇತ್ತು. ಹಂಟರ್ ಅವರಿಗೆ ಹೇಳ್ತಾನೆ, ಅವರು ಮನುಷ್ಯರನ್ನು ತಿನ್ನುವವರು ಮತ್ತು ಅವರು ಮನುಷ್ಯರನ್ನು ಬೇಟೆಯಾಡ್ತಾರೆ. ಅವರನ್ನು ಕ್ರೀಪರ್ಸ್ ಅಂತ ಕರೆಯಲಾಗುತ್ತದೆ. ಆದುದರಿಂದಲೇ ನಮಗೆ ಅವರೊಡನೆ ದ್ವೇಷವಿದೆ. ಮತ್ತು ಈಗ ಈ ಜನರು ಕ್ಯಾಂಪ್ಗೆ ಹಿಂತಿರುಗಿದರು. ಮೆಕ್ಯಾನಿಕ್ ಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಅವಳು ನೆಲಮಾಳಿಗೆಯಲ್ಲಿ ಅದನ್ನು ನೆನಪಿಸಿಕೊಳ್ಳುತ್ತಾಳೆ. ಬಹಳ ದೊಡ್ಡ ಆಯಿಲ್ ಟ್ಯಾಂಕ್ ಇದೆ. ಅದರ ಮೂಲಕ ಅವರು ದೊಡ್ಡ ಸ್ಫೋಟವನ್ನು ಮಾಡಬಹುದು. ಮತ್ತು ಈಗ ಈ ಜನರು ರಿಮೋಟ್ಗಳನ್ನು ತಯಾರಿಸಲು ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಅವರು ದೂರಕ್ಕೆ ಹೋಗಿ ಈ ಸ್ಫೋಟವನ್ನು ಮಾಡಬಹುದು. ಕೆಲವರಿಗೆ ಹೊರಗೆ ಹೋಗಲು ಮನಸ್ಸಿರಲಿಲ್ಲ. ಆದರೆ ಕ್ಲಾರ್ಕ್ ಅವರಿಗೆ ಹೇಳ್ತಾನೆ, ನಾವು ಬೇಗ ಹೊರಡಬೇಕು ಅಂತ, ಇಲ್ಲದಿದ್ದರೆ ಹಂಟರು ಬಂದು ನಮ್ಮನ್ನು ಸಾಯಿಸ್ತಾರೆ. ತಕ್ಷಣ ಎಲ್ಲರೂ ಅಲ್ಲಿಂದ ಹೊರಟರು. ಆಗ ಹಂಟರು ಅಲ್ಲಿಗೆ ಬಂದು ದಾಳಿ ಮಾಡ್ತಾರೆ. ಇದರಿಂದ ಇಲ್ಲಿ ಬಹಳ ದೊಡ್ಡ ಹೋರಾಟ ನಡೆಯುತ್ತದೆ. ಆದರೆ ಕೈದಿಗಳು ಇವರನ್ನು ಸೋಲಿಸಲು ಸ್ಟಾರ್ಟ್ ಮಾಡ್ತಾರೆ. ಈಗ ಅವರು ಸೋಲುತ್ತಿರುವುದನ್ನು ನೋಡಿ ಫಿನ್ ಕ್ರೀಪರ್ಸ್ ರನ್ನು ತರುತ್ತಾನೆ. ಕ್ರೀಪರ್ಸ್ ಬಂದು ಹಂಟರ ಮೇಲೆ ದಾಳಿ ಮಾಡುತ್ತಾರೆ. ಹಂಟರು ತಮ್ಮನ್ನು ರಕ್ಷಿಸಿಕೊಳ್ಳಲು ಅವರೊಂದಿಗೆ ಹೋರಾಡಲು ಸ್ಟಾರ್ಟ್ ಮಾಡ್ತಾರೆ. ಎರಡು ಗುಂಪುಗಳ ನಡುವಿನ ಜಗಳದ ಲಾಭವನ್ನು ಪಡೆಯುವುದು. ಕೈದಿಗಳು ಅಲ್ಲಿಂದ ಓಡಿ ಹೋಗಿ ಒಂದು ಸ್ಥಳಕ್ಕೆ ಬಂದು ಅಡಗಿಕೊಂಡರು. ರಿಮೋಟ್ ಅನ್ನು ಒತ್ತುವ ಮೂಲಕ ಅವರು ದೊಡ್ಡ ಸ್ಫೋಟವನ್ನು ಮಾಡ್ತಾರೆ. ಇದರಿಂದಾಗಿ ಬಹಳಷ್ಟು ಹಂಟರು ಮತ್ತು ಕ್ರೀಪರ್ಸ್ ಸಾಯುತ್ತವೆ. ಆದರೆ ಹಂಟರ ಲೀಡರ್ನನ್ನು ಉಳಿಸಲಾಗಿದೆ. ಅವರು ಆ ಸ್ಥಳದಿಂದ ಹೊರಬಂದ ತಕ್ಷಣ ಅಲ್ಲಿ ಸಾಕಷ್ಟು ಜನರ ಶವಗಳು ಬಿದ್ದಿದ್ದವು. ಈ ಜನರು ಭಯಭೀತರಾದರು. ಆದರೆ ನಂತರ ಯಾರೋ ಅವರ ಮೇಲೆ ಗ್ಯಾಸ್ ಬಾಂಬ್ ಎಸೆಯುತ್ತಾರೆ ಮತ್ತು ಅವರನ್ನು ಮೂರ್ಛೆ ಹೋಗುವಂತೆ ಮಾಡುತ್ತದೆ. ವಾಸ್ತವವಾಗಿ ಅವರನ್ನು ಹೊರತುಪಡಿಸಿ ಮತ್ತೊಂದು ಗುಂಪು ಭೂಮಿಯ ಮೇಲೆ ಇತ್ತು. ಇವರ ಹೆಸರು ಮೌಂಟ್ ಬೈನ್. ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದೇ ಅವರ ಶಕ್ತಿಯಾಗಿತ್ತು. ಕ್ಲಾರ್ಕ್ಸ್ ಎಚ್ಚರವಾದಾಗ ಅವಳು ಕೋಣೆಯಲ್ಲಿ ಬೀಗ ಹಾಕಿರುವುದನ್ನು ನೋಡ್ತಾಳೆ. ಬಾಗಿಲಿಗೆ ಬಂದು ನೋಡ್ತಾಳೆ. ಅವಳ ಇತರ ಸಹಚರರು ಇಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಈ ಹೊಸ ಗುಂಪಿನಿಂದ ಸಿಕ್ಕಿಬಿದ್ದವರು ಯಾರು? ಅವರು ಆರ್ಕ್ ಶಿಪ್ನು ತಯಾರಿಸ್ತಾರೆ. ಆದರೆ ಅದನ್ನು ಪ್ರಾರಂಭಿಸಲು ಒಬ್ಬ ವ್ಯಕ್ತಿಯು ಇಲ್ಲಿ ನಿಲ್ಲಬೇಕಾಗಿತ್ತು. ಆಗ ಲೀಡರ್ ನಿಲ್ಲುತ್ತಾನೆ. ಆರ್ಕ್ನ ಜನರು ಯಶಸ್ವಿಯಾಗಿ ನೆಲವನ್ನು ಸುರಕ್ಷಿತವಾಗಿ ತಲುಪುತ್ತಾರೆ. ಅವರು ತುಂಬಾ ಸಂತೋಷಪಟ್ಟರು. ಮೊದಲಿನಂತೆ ಭೂಮಿ ಪಡೆದ ನಂತರ ಇದರೊಂದಿಗೆ ಮೂವಿ ಕೊನೆಗೊಳ್ಳುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.